ಅವರದ್ದು
ಶೂಟಿಂಗ್ ಏನೇನಾಯ್ತು?
ಎಲ್ಲ ಹಾಗೆ ಆ ಶೂಟಿಂಗ್ನಲ್ಲಿ ಏನೇನು ತೊಂದರೆ ಇರಲಿಲ್ಲ. ನಂದೇ ಅದರಲ್ಲಿ ಒಳ್ಳೆ ಒಳ್ಳೆ ಹಾಡುಗಳಿತ್ತು, ಅದರಲ್ಲಿ ಕೂಡ ಚೆನ್ನಾಗೇ ಇತ್ತು ನನಗೆ. ಆ ವಿಷ್ಣುವರ್ಧನ್ ಬೇಗ ಬೇಗ ಮಾಡ್ತಾಯಿದ್ರು. ನನಗೆ ಅವರ ಹೀಗೆ ಅವ್ರದ್ದೊಂದು ಥರ ಪಾತ್ರ ಇತ್ತು, ಅವ್ರಿಗೆ ನನ್ನ ಮೇಲೆ ಇಷ್ಟ ಆಗುತ್ತೆ. ಆಮೇಲೆ ಸ್ವಲ್ಪ ಒಂದು ಚಟ ಇತ್ತು ಅವ್ರಿಗೆ, ಒಂದು ಆ ಕ್ಯಾರೆಕ್ಟರ್ ಅವ್ರದ್ದು ಹಾಗೆ ಇದ್ದಿದ್ದು. ಆಮೇಲೆ ಅದ್ವಾನಿ ಲಕ್ಷ್ಮೀ ದೇವಿ ಅಮ್ಮ ಅಲ್ವಾ, ಅವರು ನಾನು ತುಂಬ ಒಂದು ಚೂಟಿ ಹುಡುಗಿ. ಅದರಲ್ಲಿ ಒಂದು ಫಸ್ಟ್ ಹಾಡು ಇದೆಯಲ್ಲ, ಡುಮ್ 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 ಬಾರಿಸು ನಗಾರಿ ತುತ್ತು ತುತ್ತೂರಿ ಹನುಮಣ್ಣ ಬರ್ತಾನೆ ಮೆರವಣಿಗೆ, ನಮ್ಮ ಬಸವಣ್ಣ ಬರ್ತಾನೆ ಮೆರವಣಿ, ಈ ಹಾಡು. ಆಮೇಲೆ ದೇವಿ ಆಟಗಾತಿಯು ನೀನು, ಕೈಯ ಗೊಂಬೆಯು ನಾನು, ಆಡಿಸಿ ನಗುತಿಹೇನು. ನಾನು ಇಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡೋದು, ನನ್ನ ಗಂಡ ಇದು ಮದುವೆ ಆದಮೇಲೆ ಬರೋದು, ನನ್ನ ಗಂಡ ಒಳ್ಳೆ ದಾರಿನಲ್ಲಿ ಬರಬೇಕು ಅಂತ. ಅಲ್ಲಿ ವಿಷ್ಣುವರ್ಧನ್ ದೇವಿ ಒಂಥರ ಹಿಂಗೆ ಉದಯ್ ಚಂದೆ ಅದೊಂದು ಆ ಥರ ಇತ್ತು. ಹೌದು,
ಡ್ರಂಕನ್ ಕರೆಕ್ಟ್.
ಇದೆಲ್ಲ ಇತ್ತು. ಆಮೇಲೆ ಒಂದು ಹಾಡಿತ್ತು, ಅದು ಮದುವೆದೊಂದು PBSದು ಒಂದು ಒಳ್ಳೆ ಹಾಡು, ಸಮಾಗಮ ಮನೋರಮ ಮಧುರ ಮಿಲನ ಇದೇ ಪ್ರೇಮ, ಈ ಹಾಡೊಂದಿತ್ತು. ಮತ್ತು ಅದೆಲ್ಲ ತುಂಬ ಹಾಡುಗಳಿತ್ತು ನನಗೆ ಅದರಲ್ಲಿ, ಚೆನ್ನಾಗಾಯಿತು. ಆಮೇಲೆ ಪ್ರೀವ್ಯೂಗೆ ಯಾರು ಬಂದಿದ್ರು ಗೊತ್ತಾ ನನ್ನ ಜೊತೆ ನೋಡೋಕ್ಕೆ? ವಿಷ್ಣುವರ್ಧನ್ ಅವ್ರ ತಂದೆ. ಮೆಜೆಸ್ಟಿಕ್ನಲ್ಲಿ ಪ್ರೀವ್ಯೂ ಇತ್ತು. ವಿಷ್ಣುವರ್ಧನ್ ಅವ್ರ ತಂದೆ ಬಂದಿದ್ದರು, ನಾನು ನಮ್ಮ ತಂದೆ. ಆವಾಗ ವಿಷ್ಣುವರ್ಧನ್ ಮೆಡ್ರಾಸ್ ಮನೆ ಬೆಳಗಿದ ಸೊಸೆ ಅನ್ನೋ ಚಿತ್ರದ ಶೂಟಿಂಗ್ನಲ್ಲಿ ಹೋದರು, ಶೂಟಿಂಗ್ಗೆ ಹೋದರು. ಇದು ನೋಡಿಬಿಟ್ಟು ಅವರು ನನಗೆ ಅಪ್ರಿಷಿಯೇಟ್ ಮಾಡಿದರು, ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಜಯಲಕ್ಷ್ಮಿ, ವಿಷ್ಣುದು ಕ್ಯಾರೆಕ್ಟರ್ ಚೆನ್ನಾಗಿಲ್ಲ.
ಯಾರೋ ಅಪ್ಪ ಹೇಳಿದ್ದು?
ಹಾಂ, ಅವರ ಅಪ್ಪನೇ ಹೇಳಿದ್ದು. ಅವರ ರೋಲ್ ಹಾಗೆ ಇತ್ತು, ಅವ್ರ ರೋಲ್ ಹಾಗೆ ಇತ್ತು, ನಿಮ್ಮ ರೋಲ್
ಅವ್ರ ರೋಲ್ ಹಂಗೆ.
ನೀವು ಚೆನ್ನಾಗಿ ಮಾಡಿದ್ರಿ ಅವ್ರ ಕ್ಯಾರೆಕ್ಟರ್.
ನೀವು ಹಾಂ ಹಾಗೆ ಹೇಳಿದ್ದು, ನೀವು ಚೆನ್ನಾಗಿ ಮಾಡಿದ್ದೀರಾ, ಇವಂದು ವಿಷ್ಣುದು ರೋಳು ಇವಂದು ಅಂತಾನೆ ಹೇಳಿದ್ದವರು. ಯಾಕೆಂದರೆ ಅವ್ರ ಮಗ ಅಲ್ವಾ, ಆ ಒಂದು ಕ್ಯಾರೆಕ್ಟರ್ ಚೆನ್ನಾಗಿಲ್ಲ ಅಂತ ಹೇಳಿದ್ದು. ಅದು ನನಗೆ ಅದೇ ಅವ್ರ ತಂದೆ ಎಲ್ಲ ನೋಡಿದ್ದು ನಾನು. ಅದು ಹಂಗೆ ಅದೇ ಇದಿರ್ತು.
ಆ ಪಿಕ್ಚರ್ ಚೆನ್ನಾಗಿ ಹೋಯ್ತಾ?
ಅದು ಕೂಡ ಅಷ್ಟೇ ಆಗಲಿಲ್ಲ, ಆ್ಯಾವ್ರೇಜ್ ಆಗಿ ಹೋಯಿತು.
ಯಾವುದು ಅವರೇಜ್ ಆಗಿದೆ.
ಹಾಗೆ ಹಾಗೆ ನಂದು ಶುರು ಆಯಿತು ಕ್ಯಾರಿ. ಹಾಗೆ ನಾನು ಕನ್ನಡಕ್ಕೆ ಹಾಗೆ ಬಂದಿದ್ದು. ಆಮೇಲೆ ಕನ್ನಡದಲ್ಲೇ ಸ್ಟಕ್ ಆಗಿಬಿಟ್ಟೆ ನಾನು. ಕನ್ನಡದಲ್ಲೇ ಆಮೇಲೆ ಯಾವ್ಯಾವುದು ಮಾಡಿದೆ, ಮಹಾತ್ಯಾಗ ಮಾಡಿದೆ, ಜಾಗೃತಿ ಮಾಡಿದೆ. ಅದಾದಮೇಲೆ ನನಗೆ ಫಸ್ಟ್ ಕಲರ್ ಪಿಕ್ಚರ್ ಅದಾದಮೇಲೆ ಬಂದಿದ್ದು ಕಳ್ಳ ಕುಳ್ಳ. ಕಳ್ಳ ಕುಳ್ಳನೇ ಫಸ್ಟ್ ಕಲರ್ ಪಿಕ್ಚರ್ ನಂದು. ಅದು ಹೆಂಗಾಯಿತು ಅಂದರೆ, ಆಗಲೇ ಸ್ವಲ್ಪ ಶೂಟಿಂಗ್ ಶುರು ಆಯಿತು. ಆಗಲೇ ಕಳ್ಳ ಕುಳ್ಳದು ಶೂಟಿಂಗ್ ಶುರು ಆಯಿತು. First KSR Das director, ಅದಕ್ಕೆ KSR Das director ಆಗಿದ್ದರು. ಆಮೇಲೆ ಅವರು ಒಂದು ಹಾಡು ಪಿಕ್ಚರೈಸ್ ಆಯಿತು ಭವಾನಿದು, ನಾ ಹಾಡಲು ನೀವು ಹಾಡಬೇಕು ಭವಾನಿ ಜೊತೆ ವಿಷ್ಣುದು, ವಿಷ್ಣು ಹೀರೋ ಭವಾನಿ ಹೀರೋಯಿನ್ ಆಗಿ ಮಾಡಿದರು. ಅಂದರೆ ಟೂ ಹೀರೋ ಹೀರೋಯಿನ್ಸ್ ಥರನೇ, ಕಳ್ಳ ಇವರು ಕುಳ್ಳ ಇವರು. ಆ ಕುಳ್ಳ ಅದಾಯಿತು. ಆಮೇಲೆ ಕುಳ್ಳನಿಗೆ ಜೋಡಿ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ರು. ತಕ್ಷಣ ನನಗೆ ಅದು ಹೇಗೆ ಬಂದು ಮನೆಗೆ ಬರ್ತಾ ಇರೋರು. ಆವಾಗೆಲ್ಲ ಫೋನ್ ಇಲ್ಲ, ಏನಿಲ್ಲ, ಲ್ಯಾಂಡ್ಲೈನ್ ಇಲ್ಲ. ಮನೆಗೆ ಬಂದು ಈ ಥರ ಒಂದು ಪಿಕ್ಚರ್ ಇದೆ ಕಳ್ಳ ಕುಳ್ಳ, ಅದರಲ್ಲಿ ನೀವು ದ್ವಾರಕೀಶ್ದು ಪೇರಾಗಿ ಮಾಡಬೇಕು ಅಂತ ಹೇಳಿದರು. ಆವಾಗ ನಾನು ನನಗೆ ಕನ್ನಡ ಇಂಡಸ್ಟ್ರಿ ತುಂಬ ಇಷ್ಟ ಆಯಿತು. ಅದಕ್ಕೆ ಯಾವುದು ಕನ್ನಡದಲ್ಲಿ ಬರ್ತಾ, ನಾನು ಎಲ್ಲೂ ಹೋಗಲಿಲ್ಲ. ನಾನು ಹೇಳಿದ್ನಲ್ಲ, ನಾವು ಮಧ್ಯದಲ್ಲಿ ಅವ್ರಿಗೆ ಕರೀತಾ ಇದ್ರು ಆತ್ಮಾರಾಮ್ಜಿ, ಅದಷ್ಟೇ. ಅವರು ಮತ್ತೆ ನಾನು ಹೋಗಲೇ ಇಲ್ಲ. ಕನ್ನಡದಲ್ಲಿ ಯಾವ ಬರ್ತಾನೆ ಇತ್ತು, ಏನಾದರೂ ಒಂದು ಬರ್ತಾ ಇತ್ತು ನನಗೆ. ಸೊ ನನಗೆ ಕಳ್ಳ ಕುಳ್ಳ ಬಂತು. ಅದಕ್ಕೆ ನಾನು ಹಾಂ ಮಾಡ್ತೀನಿ ಅಂತ ಹೇಳಿ ಕಳ್ಳ ಕುಳ್ಳ ಶುರು ಆಯಿತು. ಅಷ್ಟರಲ್ಲೇ ಸ್ವಲ್ಪ ಹೀರೋಯಿನ್ದು ಭವಾನಿದು ಒಂದು ಸಾಂಗು ಪಿಕ್ಚರೈಸ್ ಆಗಿತ್ತು. ಆಮೇಲೆ ನಾನು ಹೋಗಿದ್ದೆ ಫಸ್ಟ್ KSR Das ನೋಡಿದ್ದೆ ಆವಾಗ ಫಸ್ಟ್ ನನ್ನನ್ನು. ಹಾಂ, ನನ್ನ ನೋಡಿದ ತಕ್ಷಣ ಅಯ್ಯೋ ನಿಮ್ಮನ್ನು ನಾನು ಫಸ್ಟ್ ಹಾಗೆ ಹೇಳಿದ್ದು ನನಗೆ ಅವರು, ಅದು ನನ್ನ ನೆನಪು. ಫಸ್ಟೇ ನಿಮ್ಮನ್ನು ನೋಡಿದರೆ ನಿಮಗೇನೆ ವಿಷ್ಣು ಪೇರ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರು ನನಗೆ KSR Das. ಮತ್ತು ನಾನು ಹಾಗೆ ನೀವು ದ್ವಾರಕೀಶ್ ಪೇರ್ ಅಂತ ಹೇಳಿದ್ರು. ಅದಕ್ಕೂ ನನಗೆ ಸಂತೋಷನೇ, ಯಾಕಂದ್ರೆ ದ್ವಾರಕೀಶ್ ಅವರು ತುಂಬ
ಹೈಟ್.
ಹೈಟು ಇಲ್ಲ, ಅವರು ಫೇಮಸ್ ಅಲ್ವ, ಅವರು ತುಂಬ ಪಿಕ್ಚರ್ಸ್ ಎಲ್ಲ ಮಾಡಿದರು. ಆಮೇಲೆ ಅಷ್ಟರಲ್ಲೇ ನಾನು ಪಿಕ್ಚರ್ಸ್ ನೋಡ್ತಾ ಇದ್ದೆ ಕನ್ನಡ. ಇದು ನಮ್ಮ ತ್ರೀ ಇದೆಲ್ಲ ಮಧ್ಯೆ ಮಧ್ಯದಲ್ಲಿ ಯಾವ್ಯಾವ ಕನ್ನಡ ಪಿಕ್ಚರ್ಸ್ ಬರ್ತಾ ಇತ್ತು. ವೀರೇಶ್ ನಮ್ಮ ತಂದೆಯವ್ರನ್ನ ನಾನು ಕರ್ಕೊಂಡು ಹೋಗೋದು. ಅವ್ರಿಗೆ ಅವ್ರಿಗೆ ಅಷ್ಟು ಅರ್ಥ ಆಗಲಿಲ್ಲ ಅಂದರೂ ಸಹ ಏನು ಮಾಡೋರು, ನನಗೆ ಕೂರಿಸೋರು HMT ಥಿಯೇಟ್ರ್ನಲ್ಲಿ. ಅವರು ಅಲ್ಲಿ ಹತ್ತಿರ ಒಂದು ಪಾರ್ಕ್ ಇತ್ತು, ಹೊರಗಡೆ ಹೋಗಿ ಪಾರ್ಕ್ ಹೋಗಿ ಏನಾದರೂ ಕನ್ನಡ ಪೇಪರ್ಸ್ ಓದೋರು. ಯಾಕೆಂದರೆ ಅವ್ರಿಗೆ ಅಷ್ಟು ನಾನು ಕನ್ನಡ ಕಲ್ತ್ಕೊಳ್ಳಿ, ನಾನು ಕನ್ನಡ ಪಿಕ್ಚರ್ಸ್ ನೋಡಲಿ ಅಂತ ಹೇಳಿ ನನಗೆ ಕೂರಿಸಿ ಮತ್ತೆ ಪಿಕ್ಚರ್ ಆದಮೇಲೆ ನನ್ನನ್ನು ಕರ್ಕೊಂಡು ಬರೋರು. ಸೊ ಯಾವ್ಯಾವ್ದು ಬರ್ತಾಯಿತ್ತು, ಹಿಟ್ಟು ಫ್ಲಾಪು ಅಂತೆಲ್ಲ ಯಾವ್ದು ಬರ್ತಾಯಿತ್ತೋ ಎಲ್ಲ ತೋರಿಸ್ತಾ ಇತ್ತು. ಸೊ ನನಗೆ ಒಂದೊಂದು ಎಲ್ಲರೂ ಗೊತ್ತಾಗ್ತಾಯಿತ್ತು. ನನಗೆ ಸೀತೆಲ್ಲ ಸಾವಿತ್ರಿ ಟೈಮ್ನಲ್ಲಿ ಎಲ್ಲರೂ ಯಾವ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡಿದೆ. ಬಾಲಣ್ಣ ಅವರು ನನ್ನ ತಂದೆ ಪಾತ್ರ ಅದರಲ್ಲಿ. MN Lakshmi Devi ಅಮ್ಮ ನನ್ನ ಸ್ಟೆಪ್ ಮದರು ಅದರಲ್ಲಿ. ಒಳ್ಳೆ ಒಳ್ಳೆ ಕಲಾವಿದ್ರಲ್ವ. ಬಾಲಣ್ಣ ನನಗೆ ಹೇಳೋರು, ಏ ಹುಡುಗಿ ಬಾ ಇಲ್ಲಿ, ಇದು ಈ ಫೀಲ್ಡ್ನಲ್ಲಿ ನೀನು ತಪಸ್ಸು ಮಾಡಬೇಕು. ಬಾಲಣ್ಣ ನನಗೆ ಈಗಲೂ ನೆನಪು. ತಪಸ್ಸಂದರೆ ನಾನು ಆವಾಗ ಯೋಚನೆ ಮಾಡ್ತಾ ಇದ್ದೆ, ತಪಸ್ಸಂದರೆ ಇದಕ್ಕೂ ತಪಸ್ಗೂ ಏನು ಬಂಧ, ಹಿಮಾಲಯ ಹೋಗಿ ತಪಸ್ಸು ಮಾಡಬೇಕು. ನನಗೆ ಅದು ಹಿಂಗೆ ತಪಸ್ಗೂ ಇದಕ್ಕೂ, ಯಾಕೆಂದರೆ ನಾನು ಅದಕ್ಕೂ ಏನು ಸಂಬಂಧ ಅಂತ ಅಂದರೆ ಅಷ್ಟು ನಾವು ಕಷ್ಟಪಡಬೇಕು, ಇದರಲ್ಲೇ ಇರಬೇಕು, ಕಲಿಬೇಕು, ಮುಂದೆ ಬರಬೇಕು ಅಂತೆಲ್ಲ ಅವ್ರು ಹೇಳಿದ್ದು. ಇದೆಲ್ಲ ಇವಾಗ ನೆನಪು ಆಗತ್ತೆ ನನಗೆ. ಏನೆಲ್ಲ ಹೇಳಿದ್ರು ಅವರು. ಇವರ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದೆ. ಅಂಬರೀಷು ಇದ್ರು ಅಲ್ಲ ಆವಾಗ ಸೀತೆಲ ಸಾವಿತ್ರಿಯಲ್ಲಿ. ವಿಷ್ಣುವರ್ಧನ್ ಬೇಗ ಬೇಗ ಮಾಡ್ತಾಯಿದ್ರು, ಅವ್ರದ್ದು ಏನು ರೀಟೇಕ್ ಆಗ್ತಾ ಇರಲಿಲ್ಲ. ಅಂಬರೀಷ್ದು ತುಂಬ ರೀಟೇಕು. <laughs> ಹೌದು, ಅಂಬರೀಷ್ದು ತಕ್ಷಣ ಏನು ಬರ್ತಾ ಇರಲಿಲ್ಲ, ತುಂಬ ಕೇರ್ಫ್ರೀ ಅವರು ಆವಾಗಲೇ ಕೇರ್ಫ್ರೀ, ಸೀರಿಯಸ್ನೆಸ್ ಇರಲಿಲ್ಲ ಅವ್ರಿಗೆ. ಅವ್ರದ್ದು ಆವಾಗಲೇ ಒಂದು ಗ್ಯಾಂಗ್ ಇತ್ತು. ಶೂಟಿಂಗ್ ಟೈಮ್ ಮೈಸೂರಿನವರು ಅಲ್ಲೇ ಉಳ್ಕೋತಾ ಇದ್ರಲ್ಲ ಅವರು, ಅವ್ರದ್ದು ಸ್ವಲ್ಪ ಗ್ಯಾಂಗ್ ಎಲ್ಲ ಕೂತ್ಕೊಂಡು ಮಾತಾಡೋರು. ಆಮೇಲೆ ಶಾರ್ಟ್ಗೆ ಬರೋರು. ಶಾರ್ಟ್ಗೆ ಬಂದ ಮೇಲೆ ನಿಮಗೆ ಆಶ್ಚರ್ಯ ಆಗ್ಬೋದು, ಸೀತೆ ಎಲ್ಲ ಸಾವಿತ್ರಿ ಶೂಟಿಂಗ್ ಟೈಮ್ನಲ್ಲಿ ಫಸ್ಟ್ ನನಗೆ ಮೇಕಪ್ ಮಾಡೋರು. ಇವರೆಲ್ಲ ಅಲ್ಲೇ ವೇಟಿಂಗ್, ಯಾರು ವಿಷ್ಣುವರ್ಧನ್ ಮತ್ತು ಅಂಬರೀಷ್. ನಂದಾದ ಮೇಲೆ ವಿಷ್ಣುನ ಕರೆಯೋದು, ಆಮೇಲೆ ಅಂಬರೀಷ್ನ ಕರೆಯೋದು, ಹಾಗೆ ಇದ್ದಿತ್ತು. ಮತ್ತೆ ಮತ್ತೆ ವಾದಿರಾಜ್ ಹೇಳೋರು, ಮಾಡು, ಚೆನ್ನಾಗಿ ಮಾಡು, ಮಾಡ್ತೀನಿ ಸರ್ ಮಾಡ್ತೀನಿ ಸರ್ ಅಂತಾನೆ ಹೇಳೋರು ಪಾಪ ಅವರು. ನೋಡಿ, ಕೇರ್ ಫ್ರೀ ಆಗಿ ಬಂದು ಬಂದು ತಾನಾಗಿ ಅವ್ರಿಗೆಲ್ಲ ಬಂತು ಅಂಬರೀಷ್ ಅವ್ರಿಗೆ.
ಕರೆಕ್ಟ್.
ಅಲ್ಲಿ ತಾನಾಗಿ ಎಲ್ಲ ಬಂತು, ಯಾವುದಕ್ಕೂ ಅವ್ರು ಅಷ್ಟೇನು ಪ್ರಯತ್ನ ಮಾಡಿಲ್ಲ ಅವರು. ಅಂದರೆ ಇದ್ದರು ಬಿಟ್ಟಿಲ್ಲ ಅವರು, ಬಂದೆ ಬಂತ ಇಲ್ಲ, ಅವ್ರು ಹಿಟ್ಟಾದರು ಅಂತ ಬಂತು, ಅದು ಹಿಟ್ಟಾಯಿತು, ಹಂಗಂಗೆ ದೊಡ್ಡ ಇದ.
ಹಾಗೆ ಬಂತು ಅವ್ರಿಗೆ. ಸೊ ಕಳ್ಳ ಕುಳ್ಳ ನಂದು first picture, KSR Das director, Chittibabu cameraman. Chittibabu ತುಂಬ ನನಗೆ ಇದು ಮಾಡಿದ್ದಾರೆ ಫಿಲಿಮ್ಸ್, ನಂದು ಫಿಲಿಮ್ಸ್ ಕ್ಯಾಮ್ರಾಮ್ಯಾನ್, ದೊಡ್ಡ ಕ್ಯಾಮ್ರಾಮ್ಯಾನ್ ಅವರು. ಬಯಲುದಾರಿ, ಬೆಸುಗೆ NG Rao ಅನಿಸುತ್ತೆ, NG Rao ಒಬ್ಬರು ಹಾಂ ಅವರು ಆಗಿದ್ದರು. ಕಳ್ಳ ಕುಳ್ಳ ಚಿಟ್ಟಿಬಾಬು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಆ ಟೈಮ್ನಲ್ಲೇ ವಿಷ್ಣುವರ್ಧನ್ದು ಮದುವೆ ಆಗಿದ್ದು ಭಾರತಿ ಜೊತೆ. ಮದುವೆಗೂ ಹೋಗಿದ್ದೀವಿ ನಾವು, ಕುಚಲಂಬ ಕಲ್ಯಾಣ ಮಂಟಪ, ಕುಚಲಾಂಬ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದು ನನಗೆ ನೆನಪಿದೆ. ಅದೇ ದೊಡ್ಡ ಕಲ್ಯಾಣ ಮಂಟಪ ಆವಾಗ ತುಂಬ ಜನ ಇದ್ರು ಆವಾಗ. ಅಯ್ಯಪ್ಪ ಏನು ಯಾಕೆಂದರೆ ಭಾರತಿ ಬಿಗ್ ದೊಡ್ಡ ಸ್ಟಾರ್ ಅಲ್ವಾ ಅವರು. ಅವರು ಬರೀ ಕನ್ನಡ ಅಲ್ಲ, ಅವರು ಫುಲ್ ಭಾರತೀದ ಪಿಕ್ಚರ್ ನೋಡಿದ್ದೀನಿ ನಾನು. ನಾನು ಕ್ಯಾಂಪ್ನಲ್ಲಿ ಭಾರತಿಯವ್ರ ಪಿಕ್ಚರ್ ನೋಡಿದ್ದೀನಿ. ತುಂಬ ಹಿಂದಿ ಪಿಕ್ಚರ್ಸ್ ಮಾಡಿದ್ದಾರೆ ಅವರು. ಆದರೆ ಬೇರೆ ಯಾರ ಆ್ಯಕ್ಟರ್ಸು ನಾನು ನೋಡಿರಲಿಲ್ಲ. ಭಾರತಿ ನನಗೆ ಪರಿಚಯ ಇದ್ದಿದ್ದು, ಯಾಕೆಂದರೆ ತುಂಬ ಮಾಡಿದ್ದೆ. ಓ, ಭಾರತಿನೂ ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ ಅಂತ ನನಗೆ ಆಮೇಲೆ ಬಂಗಾರದ ಮನುಷ್ಯ ನೋಡಿದ ಮೇಲೆ ಗೊತ್ತಾಗಿತ್ತು. ಸೊ ಅವರು ದೊಡ್ಡ ಸ್ಟಾರ್ ಆಗಿದ್ದರು. ವಿಷ್ಣುವರ್ಧನ್ ಅಷ್ಟರಲ್ಲೇ ಕಳ್ಳ ಕುಳ್ಳ ಅದು ಇದು ಎಲ್ಲ ಅವರು ಫೇಮಸ್ ಆದರು. ಅವರು ಅಪ್ಕಮಿಂಗ್, ಅವ್ರಿಗಿಂತ ಜಾಸ್ತಿ ಭಾರತಿನೇ ಅನ್ಬೋದು ನಾನು ಆ ಟೈಮ್ನಲ್ಲಿ. ಹೀಗೆ ಸೀತೆಲ ಸಾವಿತ್ರಿ ಆದಮೇಲೆ ಮನೆ ಬೆಳಗಿದ ಸೊಸೆ ಹೋಗಿದೆ. ಅದಾದಮೇಲೆ ನನಗೆ ಗೊತ್ತಿಲ್ಲ. ಆದಮೇಲೆ ನನಗೆ ಇವ್ರದ್ದು ಮದುವೆ ಆಗಿದ್ದು ಅಂತ ಗೊತ್ತು ಅಷ್ಟೆ. ಮದುವೆಗೆ ಕರೆದ್ರು ನನಗೆ, ಮದುವೆ ಆಗಿದೆ ಅಂತ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಹೋಗಿದ್ದೆ. ಹೆಂಗೆ ನಾವು ಅದು ಮನೆ ಬೆಳಗಿದ ಸೊಸೆ ಟೈಮ್ನಲ್ಲಿ ಅವ್ರಿಗೆ ಆಗಿರ್ಬೋದು, ಮದುವೆ ಆಗಿ ಲವ್ ಆಗಿರ್ಬೋದು. ಹಾಗೆ ಮದುವೆ ಹೋಗಿ ತುಂಬ ರಶ್ ಇತ್ತು. ನಮ್ಮ ಚಪ್ಪಲಿ ಎಲ್ಲ ಕಳ್ಕೊಂಡ್ಬಿಟ್ಟೆ. ಆದರೆ ಅಲ್ಲಿ ನಾನು ಮತ್ತು ಚೆನ್ನಾಗಾಯಿತು. ಆದರೆ ಫೋಟೋಸ್ ಇತ್ತು ನನ್ನ ಹತ್ರ ಎಲ್ಲ. ಅದೇ ಅದು ನಾನು ಹೇಳಿದ್ನಲ್ಲ, ಒಳಗೆ ಕೊಟ್ಟು ನಮ್ಮ ರಿಪೋರ್ಟರ್ಗೆ ಕೊಟ್ಟು ಮತ್ತೆ ಅದು ಬಂದೇ ಇಲ್ಲ. ತುಂಬ ಫೋಟೋಸ್ ಇತ್ತು. ಮದುವೆ ಹೋಗಿದ್ದು, ವಿಶ್ ಮಾಡೋದು, ಭಾರತಿ ವಿಷ್ಣುವರ್ಧನ ಎಲ್ಲ ವಿಶ್ ಮಾಡೋದು ಅದೆಲ್ಲ ಇತ್ತು. ಆ ಟೈಮ್ನಲ್ಲೇ ಕಳ್ಳ ಕುಳ್ಳ ಟೈಮ್ನಲ್ಲೇ ಅವ್ರಿಗೆ ಮದುವೆ ಆಗಿದ್ದು. 74 ಅನಿಸುತ್ತೆ ನನಗೆ ಆವಾಗ. ಆ ಮದುವೆ ಆದಮೇಲೆ ಕಳ್ಳ ಕುಳ್ಳ ಶುರು ಆಗಿದ್ದು ಆ ಟೈಮ್ನಲ್ಲೇ ಆಗಿದ್ದು. ಯಾಕೆಂದರೆ ಭಾರತಿ ಬರೋರು ವಿಷ್ಣುವರ್ಧನ್ ಜೊತೆ ಆವಾಗ ಒಂದೊಂದು ಟೈಮ್, ಯಾವಾಗಲೂ ಬರ್ತಾ ಇರಲಿಲ್ಲ, ಒಂದೊಂದು ಸತಿ ಬರೋರು. ನಾವೆಲ್ಲ ಶೂಟಿಂಗ್. ದ್ವಾರಕೀಶ ಪಾಪ ತುಂಬ ಡೌನ್ ಟು ಅರ್ತ್ ದ್ವಾರಕೀಶ್, ನಿಜ ನಾನು ಹೇಳ್ತೀನಿ, ಅವ್ರಿಗೆ ಒಂದು ಆ್ಯಟಿಟ್ಯೂಡೇ ಇಲ್ಲ. ಒಂದು ಆ್ಯಕ್ಟರ್, ದೊಡ್ಡ ದೊಡ್ಡ ಆ್ಯಕ್ಟರ್ ಅಂದಮೇಲೆ ಒಂದಿರುತ್ತಲ್ವ ಪಾಪ, ಯಾರು ಬೇಕಾದರೂ ಯಾವ ಟೈಮ್ನಲ್ಲೂ ಅವ್ರ ಹತ್ರ ಹೋಗಿ ಮಾತಾಡ್ಬೋದು. ಏನು ಪುಟ್ಟಿ, ಏನು ಮರಿ, ಏನು ಮರಿ, ಏನು ಮರಿ ಅಂತಾನೆ ಮಾತಾಡೋರು ಅವರು.
ಅಂತ ಅವರು ಹೇಳೋರು. ಕಾಯ್ಬೇಕಲ್ಲ ಅಂತ ಹೇಳಿದರೆ ಅವಾಗ ಕನ್ನಡ ಮಾತಾಡ್ತಾ ಇದ್ದೆ ನಾನು. ಕಾಯ್ಬೇಕಲ್ಲ ದ್ವಾರಕಿ, ಇಷ್ಟು ಕಾಯ್ಬೇಕಮ್ಮ, ನಿನ್ಗೇನು ತೊಂದರೆ, ನಿನಗೆ ಕಾಯೋಕೆನೆ ದುಡ್ಡು ಕೊಡೋದು, ಆ್ಯಕ್ಟಿಂಗಿಂತ ಕಾಯಬೇಕು, ಬೆಳಗ್ಗೆಯಿಂದ ಶಾರ್ಟ್ ಬರೋವಾಗ ಮಾಡು, ಇಲ್ಲಾಂದರೆ ಬಂದು ಕಾಯಿ, ಅದಕ್ಕೆ ದುಡ್ಡು ಕೊಡೋದು ಅಂತೆಲ್ಲ ನಮಗೆ ಹೇಳೋರು. ತುಂಬ ಚೆನ್ನಾಗಿತ್ತು ಕಳ್ಳ ಕುಳ್ಳ ಟೈಮ್ನಲ್ಲಿ. ಒಂದು ನನಗೆ ನೆನಪಿದೆ ಕಳ್ಳ ಕುಳ್ಳದು, ನಾವು ಮುಲ್ಕಿ ಪಾಸ್ ಮಾಡಿ ಆ ಶಿಪ್ನಲ್ಲಿ ಎಲ್ಲ ಶೂಟಿಂಗ್ ಇತ್ತು ಗೊತ್ತಾ? ಶಿಪ್ನಲ್ಲಿ ಎಲ್ಲ ಶೂಟಿಂಗ್ ಇತ್ತು. ಅಲ್ಲಿ ನಮಗೆ ನಾವೆಲ್ಲ ಯೂನಿಟ್ ಫುಲ್ ಹೋಗಿದ್ವಿ, ಫುಲ್ ಯೂನಿಟ್ ಹೋಗಿದ್ವಿ ಅಲ್ಲಿ. ಅಲ್ಲಿ ಯಾವುದಪ್ಪ ವುಡ್ ಸೈಡ್ ಏನೋ ದೊಡ್ಡ ಹೋಟ್ಲ್ ಅದು. ಮೋತಿ ಮಹಲ್ ಇನ್ನೂ ಬಂದಿಲ್ಲ, ಯಾವುದೋ ಒಂದು ಮೋತಿ ಮಹಲ್ ನನಗೆ ನೆನಪಿಲ್ಲ ಅವಾಗ. ಅದೇ ಮೇಯ್ನ್ ಹೋಟೆಲ್. ಅಲ್ಲಿ ಎಲ್ಲ ದೊಡ್ಡ ಪ್ರೊಡ್ಯೂಸರ್ಸ್ ಅಲ್ವಾ, CVL Shastri, ತುಂಬ ದುಡ್ಡು ಖರ್ಚು ಮಾಡಿದ್ದಾರೆ ಅದಕ್ಕೆ, ಆ ಕಳ್ಳ ಕೊಳ್ಳ ಪಿಕ್ಚರ್ಗೆ.
correct. ಹ್ಮ್.
ನಾವೆಲ್ಲ ಅಲ್ಲಿ ಹೋಗಿ ತಿಂಡಿ ಊಟ ಎಲ್ಲ ಹೋಟೆಲ್ನಲ್ಲಿ ಮಾಡಿ 10 ದಿವಸ ಶೂಟಿಂಗೇ ಇರಲಿಲ್ಲ.
ಯಾಕೆ?
ಯಾಕೆಂದರೆ ಅದು ಏನೋ ಕ್ಯಾಮರಾ ಬಂದು ಅದು ಏನೋ ಶೂಟಿಂಗ್ ಮಾಡೋ ರೀಲ್ಸ್ ಏನೋ ಬಂದಿಲ್ವಂತೆ, ಕ್ಯಾಮರಾ ಮಿಸ್ಟೇಕೋ ಏನೋ.
ಹ್ಮ್.
ಯೂನಿಟ್ ಪೂರ್ತಿ ಇದ್ರು ಅಲ್ಲಿ. 10 ಡೇಸ್ ಕಾದಿದ್ವಿ, ಏನು ಬಂದಿಲ್ಲ. ವಾಪಸ್ ತಿರುಗಿ ಬಂದ್ವಿ ನಾವು. ನನಗೆ ಒಳ್ಳೆ ನೆನಪು. ಒಂದು ಶೂಟಿಂಗ್ ಮಾಡಿ ಎಷ್ಟು ಖರ್ಚಾಗಿರ್ಬೋದು. ಮತ್ತೆ ಹೋಗಿದ್ದೀವಿ ಅಲ್ಲಿ.
ಸೊ 10 ದಿವಸ ಏನ್ ಮಾಡಿದ್ರಿ ಅಲ್ಲಿ?
ಏನು ಮಾಡೋದು, ಕಾಯೋದು ಕಾಯೋದು, ತಿಂಡಿ ತಿನ್ನೋದು, ಇವ್ರು ಇದು ಬರಬೇಕಲ್ಲ, ಕ್ಯಾನ್ಸ್ ಬರಬೇಕಲ್ಲ.
ಹ್ಮ್ ಹ್ಮ್
ಶೂಟಿಂಗ್ ಏನೋ ಕ್ಯಾಮರಾ ಪ್ರಾಬ್ಲಮ್ ಏನೋ ಆಯಿತು ಅಂತೆ ನನಗೆ.
ಹ್ಮ್
ಶೂಟಿಂಗೇ ಆಗಲಿಲ್ಲ. ನನಗೆ ಒಳ್ಳೆ ನೆನಪು. ಮತ್ತೆ ನಾವು ಬಂದ್ವಿ, ಮತ್ತೆ ನಾವು ಹೋಗಿ ಶೂಟಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಮ್ಮ ಎಂದರೆ ಒಂದು ಹಾಡಿದೆಯಲ್ಲ, ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಪಾಲಿಗೆ ಅವಳೇ ದೈವವು, ಅಮ್ಮ ಎನ್ನಲು ಎಲ್ಲ ಮರ್ತೆವು, ಎಂದು ಕಾಣದ ಸುಖವ ಪಡೆದೆವು, ಅಮ್ಮ ಎಂದರೆ ಏನೋ ಹರ್ಷವು, ನಮ್ಮ ಪಾಲಿಗೆ ಅವಳೇ ದೈವವು. ತುಂಬ ಹಿಟ್ಟು ಹಾಡು, ನಂಗೆ ತುಂಬ ಇಷ್ಟ ಈ ಹಾಡು. ಆ ಹಾಡೆಲ್ಲ ಇಲ್ಲೇ ಮಾಡಿದ್ದು, ದೇವನಹಳ್ಳಿನಲ್ಲಿ. ಏನೇನೂ ಇರಲಿಲ್ಲ ಅಲ್ಲಿ, ಕಾಡು. ಯಲಹಂಕ ಸೈಡು, ದೇವನಹಳ್ಳಿ ಸೈಡೆಲ್ಲ ಕಾರ್ನಲ್ಲೇ ಮಾಡಿದ್ದು. ಅದೆಲ್ಲ ಮುಗಿಸ್ಕೊಂಡು ಪಿಕ್ಚರೆಲ್ಲ ಮುಗಿಸಿ ಸಾಗರ್ನಲ್ಲಿ ರಿಲೀಸ್ ಆಯಿತು ಪಿಕ್ಚರು. ತುಂಬ ಹಿಟ್ಟಾಯಿತು ಪಿಕ್ಚರು, ತುಂಬ ಚೆನ್ನಾಗಿ ಹೋಯಿತು. ಈಗಲೂ ಕಳ್ಳ ಕುಳ್ಳ ಅಂದರೆ ನನ್ನ ನೋಡಿದರೆ ಕಳ್ಳ ಕುಳ್ಳ ಮಾಡಿದ್ರಲ್ವಾ ಅಂತ ಹೇಳಿದ್ರು. ಆ ಟೈಮ್ನಲ್ಲೇ ನನಗೆ ದೇವರ ಕಣ್ಣು ಬುಕ್ಕಿಂಗ್ ಆಯಿತು. ದೇವರ ಕಣ್ಣು ಅಂತ ಸಿನಿಮಾ ಲೋಕೇಶ್ ತಂಗಿಯಾಗಿ ಮಾಡಿದ್ದೆ ನಾನು, ಅನಂತನಾಗ್ ಜೋಡಿಯಾಗಿ ಮಾಡಿದ್ದೆ. ಅದರಲ್ಲೂ ಅಂಬರೀಷ್ ಇದ್ದರು. ಅಂಬರೀಷ್ಗೆ ಫಸ್ಟ್ ಅವಾರ್ಡ್ ಬಂದಿದ್ದು ಅದರಲ್ಲೇ, ಬೆಸ್ಟ್ ವಿಲೆನ್. ನನಗೂ ಅದರಲ್ಲಿ ಬೆಸ್ಟ್ ಆ್ಯಕ್ಟ್ರೆಸ್ ಅಂತ ನಮ್ಮ ಕನ್ನಡ ಕಲಾವಿದರ ಸಂಘ ಅಲ್ಲೇ ಇದೆ, ಕನ್ನಡ ಕಲಾವಿದರ ಸಂಘದಿಂದ ಎಲ್ಲ ಬಂದಿತ್ತು. ಒಳ್ಳೆ ಹಾಡು. ಆ ಹಾಡು ಈಗಲೂ ಮೊನ್ನೆ ಇವಾಗಲೂ ಕೂಡ ನಾನು ಹಾಡ್ತೀನಿ ಅಲ್ಲ ಗ್ರೂಪ್ಸ್ನಲ್ಲಿ ಎಲ್ಲ, ಆವಾಗ ಈ ಹಾಡು ಯಾವಾಗಲೂ ಹೇಳೋಕೆ ಹೇಳ್ತಾರೆ. ಒಂಚೂರು ಹೇಳ್ತೀನಿ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ, ತನ್ನತನವ ತೊರೆದರೇನು ಸೊಗಸಿದೆ. ನಿನ್ನ ನೀನು ಮರೆತರೇನು ಸುಖವಿದೆ. ಇದು ಹಾಡ್ತಾ ಇರ್ತೀನಿ ನಾನು. ಮೊನ್ನೆ ಕೂಡ ಹಾಡಿದೆ ಯಾವುದೋ ಒಂದು. ಇವಾಗ ತುಂಬ ಕರೋಕೆ ಎಲ್ಲ ಶುರು ಆಗಿದೆಯಲ್ವಾ, ಗ್ರೂಪ್ಸು ಅದು ಇದು ಎಲ್ಲ, ಅಲ್ಲೂ ಹಾಡಿದೆ ನಾನು. ಈ ಹಾಡು ನನಗೆ ಇವಾಗಲೂ ಲ್ಯಾಂಡ್ ಮಾರ್ಕು. ಯಾರು ಎಲ್ಲ ನನ್ನ ನೋಡಿದ್ರೆ ನಿನ್ನ ನೀನು ನಿನ್ನ ನೀನು ಅಂತ ಹೇಳ್ತಾರೆ. ಎರಡು ಸಲ ಬರುತ್ತೆ, ಒಂದು ಪಿ ಸುಶೀಲ, ಒಂದು ಬರ್ತ್ಡೇ ಇದು ನಂದು, ಇನ್ನೊಂದು ಸಲ ಬಾಲಸುಬ್ರಹ್ಮಣ್ಯಂ. ಅನಂತನಾಗ್ಗೆ ಮದುವೆ ಆಗ್ತೀನಿ ನಾನು. ಆಮೇಲೆ ಅವರು ಡಾಕ್ಟ್ರು, ನನಗೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಏನೆಲ್ಲ ಕಷ್ಟಪಡ್ತಾರೆ, ಈ ಹಾಡು ಹೇಳ್ತಾರೆ. ಆಗಲೂ ನನಗೆ ನೆನಪು ಬರಲ್ಲ. ನನಗೆ ನೆನಪಿದೆ, ಇದು ಶೂಟಿಂಗ್ ಆಗಿದ್ದು ರಾಜಾಜಿನಗರೆಲ್ಲ ಓಡು. ನಾನು ಕಾರಿಂದ ಇಳಿದು ಇವರು ನನಗೆ ರೇಪ್ ಮಾಡಿ ಅಂಬರೀಷ್ ಅವರು ಕಾರಿಂದ, ನನಗೆ ನೆನಪು ಹೋಗುತ್ತೆ. ನಾನು ಹೀಗೆ ಹೋಗ್ತೀನಿ, ಇವರು ಬರ್ತಾರೆ, ಯಾರು ಲೋಕೇಶ್, ರೇಖಾ ರೇಖಾ ಅಂತ ಹೇಳಿ, ರೇಖಾ ರೇಖಾ ಅಂತ ಹೇಳಿ ಹಿಂಗೆ ಹೇಳ್ತಾರೆ. ಹಿಂಗೆ ನಾನು ತಿರುಗಿ ನೋಡಿ, ಯಾರು ನೀವು ಅಂತ ಕೇಳ್ತೀನಿ. ನನ್ನ ಸ್ವಂತ ಅಣ್ಣನ, ಅಣ್ಣ ಅಂದರೆ ಪ್ರಾಣ ನನಗೆ. ಯಾರು ನೀವು? ಅದೆಲ್ಲ ಮಾಡಿದ್ದು ರಾತ್ರಿ ರಾಜಾಜಿನಗರ್ನಲ್ಲಿ ಕಾಡು, ರಾಜಾಜಿನಗರ್ ಏನೂ ಇಲ್ಲ, ಇದೆ ಏನೂ ಇಲ್ಲ, ಕಾಡು ಅಲ್ಲಿ ನಡೆಯೋಕೆ ಅಷ್ಟೇ ಅದು ಲಾಸ್ಟು. ಇವಾಗ ಯಾವ ಮೂಲೆ ಹೆಂಗೆ ಆಗಿದೆ ನನಗೆ ಇದೆಲ್ಲ ಫ್ಲ್ಯಾಶ್ ಬ್ಯಾಕ್ ಬರೋದು. ಇವಾಗ ಹೇಳೋವಾಗಲೂ ಕತ್ತಲು ಭಯ ಆಗ್ತಾ ಇತ್ತು ಅಲ್ಲಿ. ಹಿಂಗೆ ರೋಡ್ನಲ್ಲಿ ಹೋಗೋದು, ಯಾರು ಇಲ್ಲ ಅಲ್ಲಿ. ಇಲ್ಲೇ ರಾಜಾಜಿನಗರ ಅಂದರೆ ಮೇಯ್ನ್ ರಾಜಾಜಿನಗರ.
ಬಟ್ ಈಗ ಹೇಳಿದ್ರ ರೇಪ್ ಸೀನ್ ಇದೆ ಅಂತ?
ಏನು? ಹಾಂ, ರೇಪ್ ಸೀನ್ ಇತ್ತು.
ಅಲ್ಲ, ನಿಮ್ಗೆ ಹೇಳಿದ್ರ?
ಹೇಳಿದ್ರು ರೇಪ್ ಸೀನ್ ಅಲ್ಲ ಅಲ್ಲ, ನಮ್ಮ ತಂದೆಯವರು ನೀವು ಆ್ಯಕ್ಟಿಂಗ್ ಮಾಡುವಾಗ ಎಲ್ಲ ಮಾಡಬೇಕು ಅನ್ನೋರು. ನಮ್ಮ ತಂದೆಯವರು ಇದು ಮಾಡಬೇಡಿ ಅದು ಏಕೆಂದರೆ ಸಿನಿಮಾದಲ್ಲಿ ಮುಂದೆ ಕ್ಯಾಮರಾ ಮುಂದೆ ಬರೋವಾಗ ನಾವು ಎಷ್ಟು ಮಾಡ್ಬೋದು, ಒಂದು ಲಿಮಿಟ್ ಇದೆ ಅದಕ್ಕೆ, ಅದಕ್ಕಿಂತ ಜಾಸ್ತಿ ಏನಾದರೂ ಮಾಡೋಕ್ಕಾಗತ್ತಾ? ಕ್ಯಾಮರಾ ಹಿಂದೆ ನಮ್ಮ ತಂದೆ ಹೇಳೋದು, ಬೆಳಕಿನಲ್ಲಿ ಕ್ಯಾಮ್ರಾ ಎಲ್ಲ ಶೂಟಿಂಗ್ ಆಗೋದು ಬೆಳಕಿನಲ್ಲಿ, ನೂರಾರು ಟೆಕ್ನಿಷಿಯನ್ಸ್ ಇರ್ತಾರೆ, ಡೈರೆಕ್ಟರ್ ಇರ್ತಾರೆ, ಅವ್ರು ಏನು ಹೇಳ್ತಾರೆ, you should do your character. ನಮ್ಮ ತಂದೆ ಅವ್ರು ಹಾಗೆ ಹೇಳ್ತಾ ಇದ್ದಿದ್ದು, ಕ್ಯಾಮರಾ ಹಿಂದೆ don't go to do unwanted things ಅಂತ ಹೇಳೋರು. ಏನು ರಿಯಲಿ ಕ್ಯಾಮರಾ ಮುಂದೆ it is your profession. ನಮ್ಗೆ ತುಂಬ ಎನ್ಕರೇಜ್ ಮಾಡಿದ್ದಾರೆ. ನಮ್ಮ ರೇಪ್ ಸೀನ್ ಇದೆ ಅಂತಲೇ ಹೇಳಿದ್ದು ನಿಮಗೆ, ಅವರು ಇದು ಮಾಡ್ತಾರೆ, ನೀವು ಇದಾಗ್ತದೆ. It is not about the ಆವಾಗ ರೇಪ್ ಸೀನ್ ಬಗ್ಗೆ ನಾವು ಏನು ಅಂದ್ಕೊಳ್ಳೋದಿಲ್ಲ, ಕ್ಯಾರೆಕ್ಟರ್ ಬಗ್ಗೆ ಹೇಳ್ಕೊತೀವಿ. ಆ ಥರ ಒಂದು ಹುಡುಗಿಗೆ ಆ ಥರ ಆದರೆ ನಮಗೆ ಹೆಂಗಾಗುತ್ತೆ, ಕೆಟ್ಟ ಭಾವನೆ ಏನು ಬರೋದಿಲ್ಲ. It is happening ಅಲ್ವಾ? ಇವಾಗ ನಮಗೆ ಡಾಕ್ಟ್ರ್ ಹತ್ರ ನಾವು ಹೋಗ್ತೀವಿ, ನಮಗೆ ಕಾಯಿಲೆ ಇದ್ದರೆ ನಾವು ನಮಗೆ ಇಲ್ಲಿ ನೋವಿದೆ ಇಲ್ಲಿ ನೋವಿದೆ, ಡಾಕ್ಟ್ರ್ ನಮಗೆಲ್ಲ ಅದರಲ್ಲಿ ಏನಾದ್ರು ಜೆಂಟ್ಸು ಡಾಕ್ಟ್ರ್ ನಮ್ಗೆ ಏನಾದರೂ ಅದರಲ್ಲಿ ಡಾಕ್ಟ್ರಿಗೂ ಓಕೆ, ಏನು ಅವ್ರದ್ದು ಕೆಲಸ ಅದು, ಆ ಬೇರೆ ಭಾವನೆಗಳೇ ಬರೋದಿಲ್ಲ. ಆ ಶಾರ್ಟ್ನಲ್ಲಿ ಭಯ ಆಗುತ್ತೆ, ಇವ್ರು ಮಾಡ್ತಾರೆ ಅದು ಹಿಂಗೆ ಹತ್ರ ಬರ್ತಾರೆ ಹಿಂಗೆ ಬರ್ತಾರೆ, ಅದಕ್ಕಿಂತ ಏನು ಮಾಡ್ತಾರೆ ಕಟ್ಟಾಗುತ್ತೆ, ಅದೇ ರೇಪ್ ಸೀನಾಗಿ ತೋರಿಸ್ತಾರೆ ಅಲ್ವಾ? ರೇಪ್ ಸೀನ್ ಅಂದರೆ ರೇಪ್ ಸೀನ್ ಥರ ಏನು ಮಾಡೋದಿಲ್ವಲ್ಲ, ಬರೀ ಒಂದು ಇದು. ಸೊ ಅದಕ್ಕೆಲ್ಲ ನಾವು ಅದಕ್ಕೇನಿಲ್ಲ. ಹಿಂದೆ ಕ್ಯಾಮ್ರಾ ಮುಂದೆ ನಿಮಗೆ ಎಷ್ಟೆಷ್ಟು ಬೇಕು, my father always used to. ನಮಗೆ ಫ್ಯಾಮಿಲಿಯಿಂದ ಫುಲ್ ಸಪೋರ್ಟ್ ಇತ್ತು. ನಾನೇ ಬಿಟ್ಟಿದ್ದು. ಇವಾಗ ನೆನೆಸ್ಕೋತೀನಿ, ಅಯ್ಯೋ ನಮ್ಮ ತಂದೆ ಯಾಕೆಂದರೆ ಕೆಲ ಫ್ಯಾಮಿಲೀಸ್ಗೆ ನಮ್ಗೆ ಕೆಲವ್ರದ್ದೆಲ್ಲ ಇಂಟರ್ವ್ಯೂ ನೋಡ್ತೀನಿ, ಹೀರೋಯಿನ್ಸ್ದು, ಕೆಲ ಆರ್ಟಿಸ್ಟ್ಸ್ದು, ಅಯ್ಯೋ ನಮ್ಮ ತಂದೆಗೆ ಇಷ್ಟ ಇರಲಿಲ್ಲ, ನಮ್ಮ ತಾಯಿಗೆ ಇಷ್ಟ ಇರಲಿಲ್ಲ, ನಾನು ಹೀಗೆ ಕದ್ಕೊಂಡು ಹೋಗಿ ಮಾಡ್ಕೊಂಡು ಬರ್ತಾ ಇದ್ದೆ ಅಂತ ಹೇಳಿ. ಆವಾಗ ನಾನು ನೆನೆಸ್ಕೋತೀನಿ, ಅಯ್ಯೋ ನಮ್ಮ ತಂದೆಯವರು ಎಷ್ಟು ಮಾಡು ಮಾಡು ಅಂತಾನೆ ಹೇಳೋರು, ನಾನಾಗೆ ಬಿಟ್ಟಿದ್ದು ಅಂತಾನೆ ಹೇಳ್ಬೋದು ನಾನು. ಅದೇ ಏನೋ ಅದೇ ನಮ್ಮದು ಲೈಫ್ ಹಾಗೆ ಇದ್ದಿದ್ದು. So I am not repenting, ಆ ಥರ ಏನಿಲ್ಲ. ನನ್ನ ಇದು ಅದೆಲ್ಲ ಆಯಿತು. ಅದಕ್ಕೆ ಒಳ್ಳೆ ಹೆಸರು ಬಂತು ನನಗೆ ದೇವರ ಕಣ್ಣೋಗೆ.